ಓ, ಬರ್ತಾ ಇರ್ತಾರ? ಓಕೆ ಓಕೆ, ಏನು ಬರ್ತಾ ಇರ್ತಾರ? ನನ್ನ ಲೈವ್ಗೇನಿಲ್ಲ, ರಾಗಿಣಿ ಲೈವಲ್ಲಿ ಮಾತಾಡ್ಸ್ತಿರ್ತಾರಷ್ಟೇ. ನನ್ನ ಲೈವಲ್ಲಿ ಇಲ್ಲ, ಯಾವಾಗಾರ ಒಮ್ಮೆ ಅಲ್ವಾ? ಯಾವಾಗಾರ ಒಮ್ಮೆ ಬರ್ತಾರ. ಯಾರಾದರೂ ಗೊತ್ತಿದ್ದರಿದ್ರೆ ಬರ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಆಹಾ, ಅರ್ಥ ಆಗಲ್ಲ ಅಂತಿದ್ದಾರೆ. ಗುಡ್ ನೈಟ್ ಅಂತಿದ್ರೆ. Good night. ಬಾಯ್ ಜ್ಯೋತಿ ಸಿಸ್ ಅಂತಿದ್ದಾರೆ. ಬಾಯ್ ತ್ರಿವೇಣಿ ಸಿಸ್ಟರ್ ಅಂತಿದ್ದಾರೆ. ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ಅವರು ಕನ್ನಡ ಬರಲ್ಲ ಬ್ರೋ. ಕನ್ನಡದಲ್ಲಿ ಮೆಸೇಜ್ ಮಾಡ್ತಾರೆ, ಬರುತ್ತೆ ಅವ್ರಿಗೆ, ಸುಮ್ಮನೆ ಹೇಳ್ತಾರೆ ತ್ರಿವೇಣಿ ಸಿಸ್ಟರ್. ನಾವು ಕನ್ನಡದಲ್ಲಿ ಮೆಸೇಜ್ ಮಾಡಿದ್ದು ಅರ್ಥ ಆಗುತ್ತೆ. ಅವರು ಕನ್ನಡ ಟೈಪ್ ಮಾಡ್ತಾರೆ ಅಂದರೆ ಬರುತ್ತೆ ಅಂತ ಅರ್ಥ, ನಮಗೆ ಗೊತ್ತಿಲ್ಲ. ನನಗೆ ಏನು ಬೇಡ ಕೊಡಿ, ತಲೆ ಬೇಕು ಅಷ್ಟೇ ಅಂತಿದ್ದಾರೆ. ಚಿಕನ್ ತಲೆ, ಕೋಳಿ ತಲೆ. ಪಿನ್ ಬಂತಾ? ಬಂತು ಅಂದ್ರಲ್ವಾ? ಕಂಗ್ರ್ಯಾಚು ಸಿಸ್ಟರ್. ನಾನು ಅಪ್ಲೈ ಮಾಡ್ಬೇಕು, ವೆರಿಫೈ ಅಂತ ಬರುತ್ತಲ್ಲ ಫಸ್ಟ್ ಮೆಸೇಜ್, ಅದನ್ನೇನು ಇದು ಮಾಡಿಲ್ಲ ನಾನು, ನೋಡ್ತೀನಿ ನಾಳೆ ಇಲ್ಲ ನಾಡಿದ್ದು. ಕೊಡಿ ತಲಾ ಅಂತಿದ್ದಾರೆ. ಹ್ಞೂ ಸಿಸ್, ಬಂದಿದೆ. ಹ್ಞೂ, ಪರವಾಗಿಲ್ವಾ? ಡಾಲರ್ ಬಂತ ಒಂದು ಸ್ವಲ್ಪ ಆದರೂ? ಏನು ಒಂದು ತಿಂಗಳಿಗೆ ಒಂದು ಮೂರರ ಇರುತ್ತಾ ಸಿಸ್ಟರ್ ನಿಮ್ಮದು ಇವಾಗ ಇವಾಗ? ಹೌದು, ಎಲ್ಲ ಬರುತ್ತೆ ಅಂತಿದ್ದಾರೆ. ಹ್ಞೂ, ತಲೆ ತಲೆ ಸಾಕು, ಮುಂದೆ ಹೋಗ್ತಾ ಇಲ್ಲ. ಹೌದು, ಎಲ್ಲ ಬರುತ್ತೆ, ಬರಲ್ಲ ಅಂತಿದ್ದಾರೆ. ನಿಜ ಅದು ಏನಪ್ಪ, ಅನಾಲಿಸ್ಟಿಕ್ ಹೋಗ್ತಾವಲ್ಲ ಅಲ್ಲಿ ಒಂದು ತಿಂಗಳಿಗೆ ಒಂದು ಒಂದು ಎರಡಾದರೂ ಇರಬೇಕು. ನಮ್ದು ಎರಡೂ ಆಗಲ್ಲ, ಒಂದು ತಿಂಗಳಿಗೆ $2 ಆಗಲ್ಲ ಅಂದರೆ ಹೆಂಗೆ ಅಂತ.
ನಿಮ್ಮ ಜೊತೆ ಕನ್ನಡ ಮಾತಾಡ್ತಾ ಇದ್ದಾರೆ ನೋಡಿ ಅಂತಿದ್ದಾರೆ. ಆಗಲ್ಲ ಸಿಸ್ ಅಂತಿದ್ದಾರೆ. ಹಾಂ, ಒಟ್ಟು ಆಗೋದೇ ಇಲ್ಲ. ಮೂರಂತೂ ನನ್ನ ಇಷ್ಟು ದಿನದ ಜರ್ನಿಯಲ್ಲಿ ಒಂದು ತಿಂಗಳಿಗೆ $3 ಆಗಿದ್ದೇ ಇಲ್ಲ ನೋಡಿ. Hi hi Savi, welcome to my live. ಊಟ ಆಯಿತಾ? ಹೇಗಿದೆಯಾ? Thank you, 9 like, thank you. Hi Savita ಅಂತಿದ್ದಾರೆ ಜ್ಯೋತಿ ಸಿಸ್ಟರು. ಸವಿತಾ ಅಂತಿದ್ದಾರೆ ತ್ರಿವೇಣಿ ಸಿಸ್ಟರು. ಚಿಕನ್ ಉಂದಾ ಶಾರದಾ ಗಾರು? ನೋ ಚಿಕನ್, <laughs> ಓನ್ಲಿ ಬೇಳೆ ಮುಲ್ಲಂಗಿ ಸಾಂಬಾರ್, ರೈಸ್, ರೊಟ್ಟಿ. You Savita ಊಟ ಅಂತಿದ್ದಾರೆ ಜ್ಯೋತಿ ಸಿಸ್ಟರು. ಹಾಯ್ ಜ್ಯೋತಿ ಸಿಸ್ ಅಂತಿದ್ದಾರೆ. ಊಟ ಆಯಿತು, ನಿಮ್ಮದು? ಈ ಸವಿತಾದು ಒಂದು ಕರ್ಮ ನನಗೆ. ನೀವು ಕಾಣಲ್ಲ ಅಲ್ವಾ? ಸವಿತಾ ಆರಾಮಿದ್ದಾರೆ ವೈಟಿ ಬಿಟ್ಟು. ಹ್ಞೂ, ಆರಾಮಿದ್ದಾಳೆ ಅತ್ಲ, ಯಾರಿಗೆ ಬೇಕಿದ್ದು. ಓ ಸಿ ಸೂಪರ್ ಅಂತಿದ್ದಾಳೆ. ಎಮ್ಮೆ ಕಂದು ತಿನ್ನು ತಿನ್ನು. ಇವೆಲ್ಲ ಅರ್ಥನೇ ಆಗಲ್ಲ ನೋಡಿ ತ್ರಿವೇಣಿ ಸಿಸ್ಟರ್. ಏನಂದ್ರೆ ಇದು ಗೊತ್ತಿಲ್ಲ. ಎಮ್ಮಿ ಕದು ತಿನ್ನು ತಿನ್ನು ಅಂದರೆ. ನಾನು ಹಾಯ್ ಅಂತಿದ್ದಾರೆ ಸವಿ.